ಕ್ಯಾಥೋಲಿಕ್ ಸಭಾ mangalore ಪ್ರದೇಶ್ ದಕ್ಷಿಣ ವಲಯ ಹಾಗೂ ಮುಡಿಪು ಘಟಕ ಹಾಗೂ ಕರ್ನಾಟಕ ಅರಣ್ಯ ಇಲಾಖೆ mangalore ವಲಯ ವತಿಯಿಂದ ಪರಿಸರ ದಿನಾಚರಣೆ "ಲಾವ್ಹತೊ-ಸಿ" ಕಾರ್ಯಕ್ರಮ ಮುಡಿಪು ಸಂತ ಜೋಸೆಫ್ ವಾಝ್ ಚರ್ಚ್ ವಠಾರದಲ್ಲಿ ನಡೆಯಿತು. ಮುಡಿಪು ಸಂತ ಜೋಸೆಫ್ ವಾಝ್ ಚರ್ಚ್ನ ಧರ್ಮಗುರು ಆಶೀಶ್ ರೆಬೆಲೋ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಬಳಿಕ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಇದೇ ವೇಳೆ ಅರಣ್ಯ ಇಲಾಖೆ mangalore ಉಪವಲಯ ಅಧಿಕಾರಿ ಮೆಹಬೂಬ್ ಸಾಬ್ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ, ಪರಿಸರ ದಿನಾಚರಣೆ ಅಂಗವಾಗಿ ಗಿಡ ನೆಡುವುದು ಅಷ್ಟೇ ನಮ್ಮ ಉದ್ದೇಶವಾಗಬಾರದು, ಅದನ್ನ ಪೋಷಣೆ ಪಾಲನೆ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ನಮ್ಮ ಪರಿಸರ ಹಾಗೂ ಅರಣ್ಯವನ್ನ ಸಂರಕ್ಷಣೆ ಮಾಡುವುದು ಜೊತೆಗೆ ಅರಣ್ಯವನ್ನ ಮುಂದಿನ ಪೀಳಿಗೆ ಕೊಂಡೊಯ್ಯುವುದು ನಮ್ಮ ಎಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಹೇಳಿದ್ದಾರೆ. ಕ್ಯಾಥೋಲಿಕ್ ಸಭಾ mangalore ವಲಯದ ಅಧ್ಯಕ್ಷ ಡ್ವಾಲ್ಫಿ ಡಿಸೋಜಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ಕ್ರೈಸ್ತ ಒಕ್ಕೂಟದ ಅಧ್ಯಕ್ಷ ಆಲ್ವಿನ್ ಡಿಸೋಜಾ, ಸಂತ ಜೋಸೆಫ್ ವಾಝ್ ಚರ್ಚ್ ಪಾಲನಾ ಸಮಿತಿ ಉಪಾಧ್ಯಕ್ಷ ನವೀನ್ ಡಿಸೋಜಾ, ಕಾರ್ಯದರ್ಶಿ ಸಂತೋಷ್ ಡಿಸೋಜಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕೈಗೊಂಡಂತ ಈ ಒಂದು ಕಾರ್ಯಕ್ರಮ ಸದಾ ಒಳ್ಳೆಯದಾಗಿ ಮುಂದೆ ಹೋಗುವಂಥದ್ದಾಗಲಿ. ಅವರು ಮಾಡುವಂಥ ಪ್ರತಿ ಕೆಲಸ ನಮ್ಮ ಒಳಿತಿನಿಂದ ನಿಮಗೆ ಮಹಿಮೆ ಕೊಡುವಂಥದ್ದಾಗಲಿ. ಈ ನಮ್ಮ ಪ್ರಾರ್ಥನೆ ಈ ಪುಣ್ಯ ಸ್ಥಳದಲ್ಲಿ ಸಂತ ಜೋಸೆಫ್ ವಾಜರ ಜೀವನದಲ್ಲಿ ನಡೆದಂಥ ಆ ಒಂದು ಪವಾಡದ ಆ ಒಂದು ರುಜುವಾತಾಗಿ ಇಲ್ಲಿ ನಾವು ಏನನ್ನ ಮಾಡುತ್ತೇವೋ ಅದು ಎಲ್ಲರಿಗೆ ಒಳಿತನ್ನ ಕೊಡುವಂಥದ್ದಾಗಲಿ.
ಈ ಥರ ಮುಡಿಪು ಸ್ಥಳ ಚರ್ಚ್ ಇದೆ, ಅಲ್ಲಿ ನಾವು ಪ್ಲಾಂಟೇಶನ್ ಮಾಡಬೇಕಂತ ಉದ್ದೇಶ ಇದೆ ನಮ್ಮದು, ನಿಮ್ಮ ಸಹಕಾರ ಬೇಕು ಅಂತ ಕಾಲ್ ಮಾಡಿದೆ. ಆವಾಗ ನಾನು ಹೇಳಿದೆ, ನಾನು ಇವತ್ತೇ ಸಾಯಂಕಾಲ ಬರ್ತೇನೆ, ನೀವು ಒಂದು ಸ್ಪಾಟ್ ತೋರಿಸಿ ನನಗೆ, ಆಮೇಲೆ ನಾವು ಏನಂತ ನೆಕ್ಸ್ಟ್ ಡೇ ಈ ವೀಕಲ್ಲೇ ಪ್ಲಾಂಟೇಶನ್ ಮಾಡುವ ವ್ಯವಸ್ಥೆ ಮಾಡುವ ಅಂತ ಹೇಳಿದೆ. ಅದಕ್ಕೆ ಅವರು ತುಂಬ ಸಹಕಾರ ನೀಡಿದರು. ಅದೇ ದಿನ ಸಾಯಂಕಾಲ ಬಂದು ಈ ಎಲ್ಲ ಜಾಗ ಎಲ್ಲಿದೆ, ಯಾವ ಪ್ಲೇಸಲ್ಲಿ ನಾವು ಪ್ಲಾಂಟೇಶನ್ ಮಾಡ್ಬೋದು ಎಲ್ಲ ನಮ್ಮೊಟ್ಟಿಗೆ ಇದ್ದು ಸಹಕಾರ ನೀಡಿದ್ದಾರೆ. ಅವ್ರಿಗೂ ನಾನು ತುಂಬ.